ಹತ್ತು ಸಾಲುಗಳಲ್ಲಿ Christmas ಪ್ರಬಂಧ. ಮೊದಲನೆಯದಾಗಿ, Christmas ಕ್ರಿಶ್ಚಿಯನ್ನರ ಪ್ರಮುಖ ಹಬ್ಬವಾಗಿದೆ. ಎರಡನೆಯದಾಗಿ, ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು Christmas ಹಬ್ಬವನ್ನು ಆಚರಿಸಲಾಗುತ್ತದೆ. ಮೂರನೆಯದಾಗಿ, ಪ್ರಪಂಚದ ಎಲ್ಲ ಕ್ರಿಶ್ಚಿಯನ್ನರಿಗೆ Christmas ವಿಶೇಷ ದಿನವಾಗಿದೆ. ನಾಲ್ಕನೆಯದಾಗಿ, ಡಿಸೆಂಬರ್ ಇಪ್ಪತ್ತೈದು ಯೇಸು ಕ್ರಿಸ್ತನ ಜನ್ಮದಿನ. ಐದನೆಯದಾಗಿ, ಯೇಸು ಕ್ರಿಸ್ತ ಕ್ರಿಶ್ಚಿಯನ್ನರ ದೇವರು. ಆರನೆಯದಾಗಿ, ಕ್ರಿಸ್ತನು ಸರ್ವಶಕ್ತ ದೇವರ ಪ್ರೀತಿಯ ಮಗ ಎಂದು ಕೆಲವರು ಹೇಳುತ್ತಾರೆ. ಏಳನೆಯದಾಗಿ, ಜೀಸಸ್ ಕ್ರೈಸ್ಟ್ ಕ್ರಿಶ್ಚಿಯನ್ ಧರ್ಮದ ಪಿತಾಮಹ. ಎಂಟನೆಯದಾಗಿ, ಜೀಸಸ್ ಕ್ರೈಸ್ಟ್ ಪ್ರೀತಿ ಮತ್ತು ಸಾರ್ವತ್ರಿಕ ಸಹೋದರತ್ವದ ಸಂದೇಶವನ್ನು ಜನರಲ್ಲಿ ಪ್ರಚಾರ ಮಾಡಿದರು. ಒಂಬತ್ತನೆಯದಾಗಿ, ಕ್ರೈಸ್ಟ್ ಮಾತನ್ನು ಜನರು ಆಸಕ್ತಿಯಿಂದ ಕೇಳಿದರು ಮತ್ತು ಅನೇಕರು ಅವರ ಅನುಯಾಯಿಗಳಾದರು. ಹತ್ತನೆಯದಾಗಿ, ಯೇಸು ಕ್ರಿಸ್ತನ ಜನ್ಮದಿನವು ಕ್ರಿಶ್ಚಿಯನ್ನರಿಗೆ ಬಹಳ ಸಂಭ್ರಮ ಮತ್ತು ಸಂತಸದ ದಿನ.